ಕರ್ನಾಟಕ ಇತಿಹಾಸ ಅಕಾಡೆಮಿ ವತಿಯಿಂದ ಕರ್ನಾಟಕ ಇತಿಹಾಸ ಅಕಾಡೆಮಿಯ 39ನೇ ವಾರ್ಷಿಕ ರಾಷ್ಟ್ರೀಯ ಸಮ್ಮೇಳನ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಗದಗಿನ ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಗ್ರಾಮ ಗಂಗೋತ್ರಿ ಆವರಣದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಕುರುಗೋಡು ಪರಿಸರದ ಶಿಲಾಯುಗ ಕಾಲದ ಬಯಲು ಬಂಡೆಯ ಗೂಳಿ ಮತ್ತು ಇತರ ಪ್ರಾಣಿಗಳ ಕುಟ್ಟಿದ ಗೀರು ಚಿತ್ರಗಳ ನವಶೋಧನೆಯ ಕುರಿತು ಪ್ರಬಂಧ ಮಂಡಿಸಿದ್ದೇನೆ. ಕುರುಗೋಡಿನಲ್ಲಿ ಶಿಲಾಯುಗದ ಮಾನವರು ವಾಸ ಮಾಡಿರುವ ಅನೇಕ ನೆಲೆಗಳಿವೆ. ಬಾಳೆಕೊಳ್ಳ, ಜಿಂಕೆ ಗುಡ್ಡದ ಎದುರಿನ ಬೆಟ್ಟ, ಈಶ್ವರ ಗುಡ್ಡ, ಕೊಳದ ವೀರಭದ್ರೇಶ್ವರ ಬೆಟ್ಟ, ಜಂಬಪ್ಪನ ಬೆಟ್ಟ, ಕೋಳಿಗುಡ್ಡ, ಬಾದನಟ್ಟಿ ಬೆಟ್ಟ, ಲಕ್ಷ್ಮೀಪುರದ ರಾಮತೀರ್ಥದ ಬೆಟ್ಟದ ನೆಲೆಗಳಲ್ಲಿ ಜಿಂಕೆ, ಗೂಳಿ, ಆನೆ, ಚಿರತೆ, ಕೋಣ, ಮಾನವ, ಪಾದ, ಮಂಡಲ, ಆಟದ ಅಂಕಣದ ಕುಟ್ಟಿದ ಹಾಗೂ ಗೀರು ಚಿತ್ರಗಳ ವೈಶಿಷ್ಟ್ಯತೆಯನ್ನು ಗಮನಿಸಿದಾಗ ಶಿಲಾಯುಗದ ಮಾನವನ ಕೈಚಳಕ ಅಮೋಘವಾಗಿತ್ತೆಂದು ರೇಖೆಗಳ ಲಾಲಿತ್ಯ, ಕೋಡುಗಳ ವಿನ್ಯಾಸ, ನಿಂತಿರುವ ಭಂಗಿಯನ್ನು ನೋಡಿದರೆ ಪ್ರಾಣಿಗಳೊಂದಿಗೆ ಆದಿಮಾನವ ಹೆಚ್ಚಿನ ಒಡನಾಟ ಹೊಂದಿರಬಹುದೆಂದು ಹೇಳಬಹುದು. ಜಂಬಪ್ಪನ ಬೆಟ್ಟ ಕಂಪ್ಲಿ ರಸ್ತೆಯಲ್ಲಿನ ಹಾಲುಬಾವಿ ಮೂಲೆಯ ಉತ್ತರ ದಿಕ್ಕಿನ ಜಂಬಪ್ಪನ ಬೆಟ್ಟದ 600 ಮೀಟರ್ ಎತ್ತರದ ತುದಿಯಲ್ಲಿ ಶಿಲಾಯುಗ ಕಾಲಕ್ಕೆ ಸಂಬಂಧಿಸಿದ ಕುಟ್ಟಿದ ಗೂಳಿಗಳ ಮನುಷ್ಯ, ಜಿಂಕೆ, ಕೋಣ, ಆನೆಯ ಪೂರ್ಣ ಛಾಯಾ ಮತ್ತು ರೇಖಾಚಿತ್ರಗಳು 80 ಬಯಲು ಬಂಡೆಗೆ 150ಕ್ಕೂ ಹೆಚ್ಚು ಚಿತ್ರಗಳನ್ನು ಪತ್ತೆ ಹಚ್ಚಲಾಗಿದೆ. ಇಲ್ಲಿನ ವಿಶೇಷವೆಂದರೆ 80 ಬಂಡೆಯ ಸುತ್ತಲೂ ಅಲ್ಲಲ್ಲಿ ಜೋಡಿ ಪಾದಗಳ ಕುಟ್ಟಿದ ಚಿತ್ರಗಳಿವೆ. ಈ ಪಾದಗಳ ದಿಕ್ಕಿನ ಕಡೆ ಚಲಿಸಿದರೆ ರೇಖಾಚಿತ್ರಗಳನ್ನು ಸರಳವಾಗಿ ಕಾಣಬಹುದು. ಈ ಪಾದಗಳು ಮುಂದಿನ ಚಿತ್ರಗಳನ್ನು ನೋಡಲು ದಿಕ್ಸೂಚಿಯಾಗಿರುವುದು ಕೌತುಕದ ಸಂಗತಿಯಾಗಿದೆ. ಈ ಬೆಟ್ಟದ ಕೆಳಗಡೆ ಆದಿಮಾನವರು ಅನೇಕ ವರ್ಷಗಳ ಕಾಲ ನೆಲೆ ಊರಿರುವ ಸಾಧ್ಯತೆಗಳಿವೆ. ಇಲ್ಲಿ ಮಾನವ ಪ್ರಾಣಿಗಳನ್ನು ಪಳಗಿಸಿ ಕೃಷಿ ಮಾಡಿರುವುದನ್ನು ಈ ಚಿತ್ರಗಳಿಂದ ಕಾಣಬಹುದು. ಬಯಲು ಬಂಡೆಯ ಮೇಲೆ ಆದಿಮಾನವ ತನ್ನ ಸಂಸ್ಕೃತಿ, ಕಲಾ ನೈಪುಣ್ಯತೆಯ ವೈಶಿಷ್ಟ್ಯತೆಯನ್ನು ಗಮನಿಸಬಹುದು. 12 ಮನುಷ್ಯನ ಪೂರ್ಣ ಛಾಯಾ ಕುಟ್ಟಿದ ಚಿತ್ರಗಳು. ಈ ಚಿತ್ರದಲ್ಲಿ ಮನುಷ್ಯನ ಒಂದು ಕೈಯಲ್ಲಿ ಬೃಹತ್ ಕೋಲು, ಮತ್ತೊಂದು ಕೈಯಲ್ಲಿ ಗೂಳಿಯನ್ನು ಹಿಡಿದುಕೊಂಡಿರುವುದು ಮತ್ತು ಶಿಶ್ನವನ್ನು ದೊಡ್ಡದಾಗಿ ತೋರಿಸಿದ್ದಾನೆ. ಇದರಿಂದ ಇಲ್ಲಿ ಪ್ರಾಣಿಗಳನ್ನು ಪಳಗಿಸಿ ಕೃಷಿ ಮಾಡಿರುವ ಸಾಧ್ಯತೆಗಳಿವೆ ಎಂದು ತಿಳಿಯಬಹುದು. ಇನ್ನು ಈ ಕುಟ್ಟಿದ ಚಿತ್ರಗಳ ಸುತ್ತಲೂ ಜೋಡಿ ಪಾದಗಳನ್ನು ಅದ್ಭುತವಾಗಿ ರಚಿಸಿದ್ದಾನೆ. ಈ ಪಾದಗಳಿಂದ ಚಿತ್ರಗಳನ್ನು ಪತ್ತೆ ಹಚ್ಚಲು ಸರಳವಾಗಿದೆ. ಜೊತೆಗೆ ಪೂರ್ಣ ಛಾಯಾ ಕುಟ್ಟಿದ ಗೂಳಿಯ ಚಿತ್ರಗಳು ಒಂದಕ್ಕೊಂದು ವೈಶಿಷ್ಟ್ಯತೆಯಲ್ಲಿ ವಿಭಿನ್ನವಾಗಿವೆ. ಗೂಳಿಗಳ ಕೋಡುಗಳು ಬೃಹದಾಕಾರದಲ್ಲಿ ವಿ ಆಕಾರ, ನೇರವಾಗಿ ಯು ಆಕಾರದಲ್ಲಿ ಬಾಗಿರುವ ಕೋಡುಗಳಿವೆ. ಜೊತೆಗೆ ಪ್ರತಿ ಗೂಳಿ ಚಿತ್ರಕ್ಕೂ ಶಿಶ್ನುವನ್ನು ದೊಡ್ಡದಾಗಿ ರಚಿಸಿರುವುದು ವಿಶೇಷವಾಗಿದೆ. ಇನ್ನು ಆನೆಯ ಚಿತ್ರಗಳನ್ನು ರಚಿಸಿದ್ದಾನೆ. ಇದರಲ್ಲಿ ವಿಶೇಷವಾಗಿ ಆನೆಯನ್ನು ಗೂಳಿ ಸಂಭೋಗ ಮಾಡುವ ಚಿತ್ರವನ್ನು ಅತ್ಯದ್ಭುತವಾಗಿ ರಚಿಸಿದ್ದಾನೆ. ಇದರಲ್ಲಿ 4ರಿಂದ 5 ಜಿಂಕೆಯ ಚಿತ್ರಗಳನ್ನು ವಿಶೇಷವಾಗಿ ರಚಿಸಿದ್ದಾನೆ. ಇನ್ನು ಗೂಳಿಯ ಚಿತ್ರಗಳನ್ನು ಗಮನಿಸಿದರೆ ಕಾಲಾನುಕ್ರಮೇಣವಾಗಿ ರಚನೆಗೊಂಡಿರಬಹುದೆಂದು ತಿಳಿಯಬಹುದು. ಕೆಲ ರೇಖಾಚಿತ್ರ ಹಾಗೂ ಪೂರ್ಣ ಛಾಯಾಚಿತ್ರಗಳಲ್ಲಿ ಅದಿಮ ತನ್ನ ಚಾಣಾಕ್ಷತನದಿಂದ 80 ಬಂಡೆಯ ಮೇಲೆ 150ಕ್ಕೂ ಹೆಚ್ಚು ಚಿತ್ರಗಳನ್ನು ರಚಿಸಿರುವುದು ಗಮನಿಸಿದರೆ ಇಲ್ಲಿ ಅನೇಕ ವರ್ಷಗಳ ಕಾಲ ಆದಿಮಾನವರು ನೆಲೆಯೂರಿರುವ ಸಾಧ್ಯತೆಗಳಿವೆ. ಇನ್ನು ಬೆಟ್ಟದ ಮೇಲೆ ಶಿಲಾಗೋರಿಗಳು, ವಾಸಸ್ಥಾನದ ಬುನಾದಿಗಳು, ಕುಳಿಗಳು ಕಂಡುಬಂದಿವೆ. ಬೆಟ್ಟದ ಕೆಳಗಡೆ ತುಟಿತ ಮಡಿಕೆಗಳು ಕಂಡುಬರುತ್ತವೆ. ಆದರೆ ಈಗ ಜಮೀನುಗಳಾಗಿ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಇದರಿಂದ ಇಲ್ಲಿನ ಕುರುಹುಗಳು ಸಂಪೂರ್ಣವಾಗಿ ನಶಿಸಿ ಹೋಗಿವೆ. ಇಲ್ಲಿ ಈ ಜಂಬಪ್ಪನ ಬೆಟ್ಟದಲ್ಲಿ 80 ಬಯಲು ಬಂಡಿಗೆ 150ಕ್ಕೂ ಹೆಚ್ಚು ಚಿತ್ರಗಳನ್ನು ನಾವು ಕಾಣಬಹುದು. ಅದೇ ರೀತಿಯಾಗಿ ಮುಷ್ಕಟ್ಟೆ ರಸ್ತೆಯಲ್ಲಿನ ಕೊಳದ ವೀರಭದ್ರೇಶ್ವರ ದೇವಸ್ಥಾನದ ಮುಂದುಗಡೆಯ ನೆಲೆಯಲ್ಲಿನ ಬೃಹತ್ ಆಸು ಬಂಡೆಗೆ 30 ಇಂಚು ಉದ್ದ, 19 ಇಂಚು ಎತ್ತರದ ಗೂಳಿಯ ರೇಖಾಚಿತ್ರವಿದೆ. ಇದು ವಿಶೇಷವಾಗಿರ್ತಕ್ಕಂಥ ರೇಖಾಚಿತ್ರವಾಗಿದೆ. ಜೊತೆಗೆ ಕೋಳಿಗುಡ್ಡದ ನೆಲೆಯಲ್ಲಿ ಇಲ್ಲಿ 5 ರೇಖಾಚಿತ್ರಗಳನ್ನು ಕಾಣಬಹುದು ನಾವು. ಅಂದ್ರೆ ಕೋಳಿಗುಡ್ಡದ ತುದಿಯಲ್ಲಿ 11ನೇ ಶತಮಾನದಲ್ಲಿ ನಿರ್ಮಿಸಿದ ಕೋಟೆ ಇದೆ. ಇಲ್ಲಿ ಶಿಲಾಯುಗ ಕಾಲದ ಮಾನವ ವಾಸ ಮಾಡಿರುವ ಪ್ರಾಚ್ಯ ಅವಶೇಷಗಳು, ಕುರುಹುಗಳು ಬಹಳಷ್ಟು ದೊರೆತಿವೆ. ಇಲ್ಲಿ 5 ರೇಖಾಚಿತ್ರಗಳನ್ನು ನಾವು ಕಾಣಬಹುದು. ಜೊತೆಗೆ ಮನುಷ್ಯನ ರೇಖಾಚಿತ್ರ, ಜೊತೆಗೆ ಜಿಂಕೆಯ ರೇಖಾಚಿತ್ರವನ್ನು ಇಲ್ಲಿ ಕಾಣಬಹುದು. ಜಿಂಕೆ ಗುಡ್ಡದ ಎದುರುಗಡೆ ಗುಡ್ಡದಲ್ಲಿ ಬೃಹತ್ ಆಗಿರ್ತಕ್ಕಂಥ ಒಂದು ಬಂಡೆಗೆ 7 ಪೂರ್ಣ ಛಾಯಾಚಿತ್ರಗಳನ್ನು ಕೊಟ್ಟಿರುವುದು ತುಂಬಾ ವಿಶೇಷವಾಗಿದೆ. ಇಲ್ಲಿ ಎರಡೂ ಗೂಳಿ ಚಿತ್ರಗಳು ಗಂಭೀರವಾಗಿ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ನಿಂತಿವೆ. ಇನ್ನು ಕಾಲುಗಳನ್ನು ದ್ವಿಬಾಹು ರೇಖೆಯಲ್ಲಿ ರಚಿಸಿರುವುದು ವಿಶೇಷವಾಗಿದೆ. ಇನ್ನು ಇಲ್ಲಿ ದಕ್ಷಿಣ ಅಭಿಮುಖವಾಗಿ ನಿಂತಿರತಕ್ಕಂಥ ಗೂಳಿ ತುಂಬಾ ವಿಶೇಷವಾಗಿ ಕುಟ್ಟಿರುವುದನ್ನು ನಾವು ಗಮನಿಸಬಹುದು. ಈಶ್ವರ ಬೆಟ್ಟದ ಪಕ್ಕದ ನೆಲೆಯಲ್ಲಿ ನಮಗೆ ಗೂಳಿ ಚಿತ್ರಗಳು 2 ರೇಖಾಚಿತ್ರಗಳು ಕಾಣುತ್ತವೆ. ಹಾಗೆ ಜೊತೆಗೆ ಮನುಷ್ಯನ ರೇಖಾಚಿತ್ರವು ಇಲ್ಲಿ ಕಂಡು ಬರುತ್ತದೆ. ಬಾಳೆಕೊಳ್ಳದ ನೆಲೆಯಲ್ಲಿ ಬೃಹತ್ ಬಂಡೆಗೆ ಗೂಳಿಯ ರೇಖಾಚಿತ್ರವಿದೆ. ಹಾಗೆ ಗವಿ ವೀರಭದ್ರೇಶ್ವರ ದೇವಸ್ಥಾನದ ಮುಂದುಗಡೆ ನೆಲೆಯಲ್ಲಿ ನಮಗೆ ಬೃಹತ್ ಆಸು ಬಂಡೆಗೆ ಒಂದು ಗೇಮ್ ಬೋರ್ಡ್ ಕುಟ್ಟಿದ ಚಿತ್ರವಿದೆ. ರಾಮತೀರ್ಥ ಬೆಟ್ಟದ ನೆಲೆಯಲ್ಲಿ ನಮಗೆ ವಿಶೇಷವಾಗಿ ಇಲ್ಲಿ ಕುಟ್ಟಿದ ಚಿತ್ರ ಅಂದ್ರೆ ಚಿರತೆಯ ಕುಟ್ಟಿದ ಚಿತ್ರ ಹಾಗೂ ಗೂಳಿಯ ಕುಟ್ಟಿದ ಚಿತ್ರ ಇದೆ. ಇದೇ ನೆಲೆಯ ಗವಿಯೊಳಗಡೆ ಬೃಹತ್ ಬಂಡೆಗೆ 60 ಇಂಚು ಉದ್ದ, 48 ಇಂಚು ಎತ್ತರದ ಬೃಹತ್ ಕೋಣದ ಗೀರು ಚಿತ್ರವಿದೆ. ಈ ಗೀರು ಚಿತ್ರವನ್ನು ನೋಡಲು ಬಹಳಷ್ಟು ಸುಂದರವಾಗಿದೆ. ಜೊತೆಗೆ ಈ ಕೋಣದ ಚಿತ್ರದ ಮೇಲೆ ನಮಗೆ ಒಂದು ಗೂಳಿಯ ಚಿತ್ರ ಕಾಣುತ್ತೆ. ಹೊಟ್ಟೆಯ ಭಾಗದಲ್ಲಿ ಜಿಂಕೆಯ ಚಿತ್ರವಿದೆ ಮತ್ತು ಕೆಳಗಡೆ ನಮಗೆ ಬಹಳಷ್ಟು ಗೂಳಿಯ ಚಿತ್ರಗಳಿದಾವೆ. ಜೊತೆಗೆ ಪಕ್ಕದಲ್ಲಿ 4 ಚಿಕ್ಕ ಚಿಕ್ಕ ಗೂಳಿಯ ಚಿತ್ರಗಳನ್ನು ನಾವು ನೋಡಬಹುದು. ಜೊತೆಗೆ ಬಾದನಟ್ಟಿ ಗ್ರಾಮದಲ್ಲಿ ರಾಮತೀರ್ಥ ಬೆಟ್ಟದ ಪಕ್ಕದ ಬೆಟ್ಟದಲ್ಲಿ ನಮಗೆ ಇಲ್ಲಿ 2 ಗೂಳಿ ಚಿತ್ರಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ನಿಂತಿರತಕ್ಕಂಥ ಗೂಳಿಗಳನ್ನ ನಾವು ಕಾಣಬಹುದು. ಈ ಕುರಿತು ನಾನು ಗದಗನಲ್ಲಿ ನಡೆದಿರ್ತಕ್ಕಂಥ 39ನೇ ಸಮ್ಮೇಳನದಲ್ಲಿ ಪ್ರಬಂಧ ಮಂಡಿಸಿದ್ದೀನಿ. ಆದಿಮಾನವನು ರಚಿಸಿರ್ತಕ್ಕಂಥ ಗೂಳಿ ಚಿತ್ರಗಳನ್ನು ಸಂರಕ್ಷಣೆ ಮಾಡಲು ಪ್ರತಿಯೊಬ್ಬರ ಸಹಕಾರ ಅಗತ್ಯವಿದೆ. ಧನ್ಯವಾದಗಳು.